ನಮಸ್ಕಾರ ವೀಕ್ಷಕರೇ, ನಾವಿವತ್ತು KSRTC bus stand ಕುಂದಾಪುರದಲ್ಲಿದ್ದೇವೆ. ಬನ್ನಿ ನೋಡುವ ಇಲ್ಲಿಗೆ ಯಾವುದೆಲ್ಲ ಬಸ್ ಬರ್ತವೆ ಹಾಗೂ ಇಲ್ಲಿಂದ ಯಾವುದೆಲ್ಲ ಬಸ್ ಹೊರಡ್ತವೆ ಅಂತ. ಮಂಗಳೂರಿಂದ ಕುಂದಾಪುರಕ್ಕೆ ಸುಮಾರು 100 ಕಿಲೋಮೀಟ್ರ್ ಆಗ್ತವೆ. ಉಡುಪಿ ಆಗಿ ಮುಂದೆ ಕುಂದಾಪುರ. ನೋಡ್ಬೋದು, ಇಲ್ಲೊಂದು ಮೈಸೂರು ಬಸ್ ಇದೆ. ಮೈಸೂರಿಗೆ ಇಲ್ಲಿಂದ ಸುಮಾರು 350 ಕಿಲೋಮೀಟ್ರ್ ಆಗ್ತವೆ, ಹತ್ರ ಹತ್ರ 350-400 ಕಿಲೋಮೀಟ್ರು. ಸೊ ಕುಂದಾಪುರದಿಂದ ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಮೈಸೂರು ಮೇಲಾಗಿ ಮೈಸೂರಿಗೆ ಹೋಗ್ತವೆ. ಹಾಗೂ ಪಕ್ಕದಲ್ಲಿರುವಂಥದ್ದು ಮಣಿಪಾಲಕ್ಕೆ ಕಾರವಾರದಿಂದ ಬಂದಿರೋ ಬಸ್ಸು. ಮಣಿಪಾಲಕ್ಕೆ ಇಲ್ಲಿಂದ ಸುಮಾರು 50 ಕಿಲೋಮೀಟ್ರ್ ಇದೆ ಇನ್ನು. ಇದೆಲ್ಲ ಬೆಳಿಗ್ಗೆ 10, 10:15ಕ್ಕೆ ಹೊರಡೋ ಬಸ್ಸು. ಕಾರವಾರದಿಂದ ಬಂದಿರೋ ಬಸ್ಸು. ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಣಿಪಾಲ, ಕಾರವಾರ, ಉತ್ತರ ಕರ್ನಾಟಕ ವಿಭಾಗ, ವಾಯುವ್ಯ ಕರ್ನಾಟಕ ಸಾರಿಗೆ. ಅಲ್ಲೇ ಹಾಗೆ ಇಲ್ಲೊಂದು ಬಾಗಲಕೋಟೆಗೆ ಬಸ್ ಇದೆ. ಬಾಗಲಕೋಟೆಗೆ ಫ್ರಮ್ ಮಂಗಳೂರು, ಮಂಗಳೂರು ಟು ಬಾಗಲಕೋಟೆ, ಉಡುಪಿ, ಭಟ್ಕಳ, ಕುಮಟಾ, ಹುಬ್ಬಳ್ಳಿ ಮೇಲಾಗಿ ಹೋಗ್ತವೆ. ಸೊ ಮಂಗಳೂರು ಟು ಬಾಗಲಕೋಟೆ ಸುಮಾರು 500 ಕಿಲೋಮೀಟ್ರ್ ಆಗ್ತವೆ. ಕುಂದಾಪುರದಿಂದ 350 ಕಿಲೋಮೀಟ್ರು. ಹುಬ್ಳಿಗಿದೆ, ಶಿರ್ಸಿ ಮೇಲಾಗಿ ಹೋಗ್ತವೆ ಹುಬ್ಬಳ್ಳಿ 10:15ಕ್ಕೆ ಬೆಳಿಗ್ಗೆ. ಕುಂದಾಪುರ ಟು ಹುಬ್ಳಿ ಸುಮಾರು 300 ಕಿಲೋಮೀಟ್ರ್ ಆಗ್ತವೆ. ಸವದತ್ತಿ ಘಟಕ ಇದು. ಹುಬ್ಬಳ್ಳಿ ಆಗಿ ನೆಕ್ಸ್ಟು ಸವದತ್ತಿ ಹೋಗೋ ಬಸ್ ಅದು. ಈ ಕಡೆದು ಬಾಗಲಕೋಟೆ. ಬೆಳಿಗ್ಗೆ 10 ಗಂಟೆ ಹೊರಡೋ ಬಸ್ಸು, ಮಂಗಳೂರಿನಿಂದ ಬಂದಿರೋ ಬಸ್ಸು. ಇಲ್ಲಿ ನೋಡ್ತಿದ್ರೆ ಇದು ಎಂಟ್ರಿ ಆಗ್ತಿದೆ, ಕುಂದಾಪುರ ಬಸ್ ಸ್ಟ್ಯಾಂಡಿಗೆ ಎಂಟ್ರಿ ಆಗೋ ಬಸ್ಸು, ವಾಯುವ್ಯ ಕರ್ನಾಟಕ ಸಾರಿಗೆ. ನೋಡುವ ಎಲ್ಲಿಂದ ಬಂದಿರೋ ಬಸ್ಸು, ಎಲ್ಲಿಗೆ ಹೋಗೋ ಬಸ್ಸು ಅಂತ. ನೋಡ್ಬೋದು ಕುಂದಾಪುರ ಬಸ್ ಸ್ಟ್ಯಾಂಡ್ ಪ್ಲ್ಯಾಟ್ಫಾರ್ಮು. ತುಂಬ ಪ್ಲ್ಯಾಟ್ಫಾರ್ಮ್ ಇಲ್ಲ, ಸ್ವಲ್ಪನೇ ಪ್ಲ್ಯಾಟ್ಫಾರ್ಮ್ ಇದೆ, ಬಟ್ ತುಂಬ ಬಸ್ ಬರ್ತವೆ. Long route bus, Mangaluru to Hubli ಹೋಗೋ ಬಸ್ ಎಲ್ಲ ಇಲ್ಲಾಗೆ ಬರ್ತವೆ. ಧರ್ಮಸ್ಥಳ ಇರಲಿ, ಸುಬ್ರಹ್ಮಣ್ಯ ಇರಲಿ, ಶಿರ್ಸಿ, ಕುಮಟಾ ಹೋಗೋ ಬಸ್ಸೆಲ್ಲ ಕುಂದಾಪುರ ಮೇಲಾಗೆ ಬರ್ತವೆ. ಅಲ್ಲಿ ರಾಜಹಂಸನೂ ಬಂದಿದೆ. ಬನ್ನಿ ನೋಡುವ, ಬೋರ್ಡು ನೋಡ್ಕೊಂಡು ಬರುವ ಬನ್ನಿ. ಇದು ಭಟ್ಕಳ, ಶಿರ್ಸಿ, ಹುಬ್ಳಿ. ಮಂಗಳೂರಿನಿಂದ ಬಂದಿರೋ ಬಸ್ಸು, ಶಿರ್ಸಿ ಮೇಲಾಗಿ ಹುಬ್ಳಿ 10:30ಗೆ ಹುಬ್ಬಳ್ಳಿಗೆ.
ಹಾಗೆ ಪಕ್ಕದ್ದು ಬಾಗಲಕೋಟೆ, ಆವಾಗಲೇ ನೋಡಿದ್ವಿ. 10:30ಗೆ ಬಿಡೋ ಬಸ್ ಇದೆಲ್ಲ. ಈ ಬಾಗಲಕೋಟೆ ಬಸ್ಸು ಹುಬ್ಬಳ್ಳಿ ಮೇಲಾಗಿ ಹೋಗ್ತವೆ, ಶಿರಸಿ ಹುಬ್ಬಳ್ಳಿ ಮೇಲೆ. ಹಾಗೆ ರಾಜಹಂಸ ತಿರುಪತಿಗೆ, ತಿರುಪತಿಗೆ ರಾಜಹಂಸ, ಕುಂದಾಪುರ, ಧರ್ಮಸ್ಥಳ, ಹಾಸನ, ಬೆಂಗಳೂರು. ಇದು ಈ ಬಸ್ಸು ಮಂಗಳೂರು ಹೋಗಲ್ಲ, ಧರ್ಮಸ್ಥಳ ಮೇಲಾಗಿ ಹೋಗ್ತವೆ. ಧರ್ಮಸ್ಥಳ, ಹಾಸನ, ಬೆಂಗಳೂರಾಗಿ ತಿರುಪತಿ. ಸುಮಾರು 680-700 ಕಿಲೋಮೀಟ್ರು ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತವೆ ಈ ಬಸ್ಸು. ಕುಂದಾಪುರ ಡಿಪೋ ಬಸ್ಸು ಕುಂದಾಪುರದಿಂದಲೇ ಹೊರಡ್ತವೆ ತಿರುಪತಿಗೆ ಬೆಳಿಗ್ಗೆ 10:30ಗೆ. ಇಲ್ಲಿ ಬಸ್ ಟೈಮಿಂಗ್ಸ್ ಎಲ್ಲ ನೋಡ್ಬೋದು, ಕುಂದಾಪುರದಿಂದ ಎಲ್ಲೆಲ್ಲಿಗಿದೆ ಬಸ್ಸು ಅಂತ ಟೈಮಿಂಗ್ಸ್ ಎಲ್ಲ ಹಾಕಿದ್ದಾರೆ ಬೋರ್ಡಲ್ಲಿ. ಮುಂಬೈ, ಪಣಜಿ, ಹೈದರಾಬಾದು ಅದೆಲ್ಲ ಐರಾವತ ಬಸ್ ಇದೆ. ಇಲ್ಲಿ ಹಾಲ್ಟಿಂಗ್ ಬಸ್ ತುಂಬ ಇದೆ. ಐರಾವತ, ಓಲ್ವೋ, ಅಂಬಾರಿನೂ ಇದೆ, ನಾವು ಸ್ಲೀಪರ್ ಬಸ್ಸು ಇದೆ, ಫ್ಲೈ ಬಸ್ಸು ಇದೆ. ಬೆಂಗಳೂರು, ಮುಂಬೈ, ಪುಣೆ ಎಲ್ಲ ಕಡೆಗೂ ಒಂದೊಂದು ಬಸ್ ಹೊರಡ್ತವೆ. ಒಂದು ಐರಾವತ ಬಂದಿದೆ ಮಂಗಳೂರಿಗೆ. ಕಾರವಾರದಿಂದ ಬಂದಿರೋ ಬಸ್ಸು. ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮಂಗಳೂರು, ಐರಾವತ. ಇನ್ನು ಸುಮಾರು 150 ಕಿಲೋಮೀಟ್ರ್ ಇದೆ ಇಲ್ಲಿಂದ ಮಂಗಳೂರಿಗೆ. 130, 150 ಹತ್ರ ಹತ್ರ. ಧರ್ಮಸ್ಥಳ ಟು ಹಾವೇರಿ, ಧರ್ಮಸ್ಥಳದಿಂದ ಉಡುಪಿ, ಭಟ್ಕಳ, ಶಿರಸಿ, ಹಾವೇರಿ. ಧರ್ಮಸ್ಥಳದಿಂದ ಮಂಗಳೂರು ಹೋಗಲ್ಲ ಈ ಬಸ್ಸು, ಬಟ್ ಉಡುಪಿ ಮೇಲಾಗಿ ಕುಂದಾಪುರ, ಭಟ್ಕಳ, ಹಾವೇರಿ ಹೋಗ್ತಾರೆ. ವಾಯುವ್ಯ ಕರ್ನಾಟಕ ಸಾರಿಗೆ ಹಾವೇರಿ ಡಿಪೋ ಬಸ್ ಇದು. 10:45 ಸುಮಾರಿಗೆ ಕುಂದಾಪುರ ರೀಚ್ ಆಗ್ತಾನೆ, ಅಲ್ಲಿಂದ ಹೊರಡ್ತಾರೆ. ಇದು ಮೈಸೂರಿಗೆ ಗೋಕರ್ಣದಿಂದ ಬಂದಿರೋ ಬಸ್ಸು, ಮಂಗಳೂರು, ಮಡಿಕೇರಿ, ಮೈಸೂರು. ಸೊ ಇಲ್ಲಿಂದ ಸುಮಾರು ಮೈಸೂರಿಗೆ 350 ಕಿಲೋಮೀಟ್ರ್ ಹತ್ರ ಹತ್ರ ಇದೆ ಕುಂದಾಪುರದಿಂದ ಮೈಸೂರಿಗೆ. ಮೈಸೂರಿಗೆ ಕುಂದಾಪುರದಿಂದ ಸಾಕಷ್ಟು ಬಸ್ಗಳು ಹೊರಡ್ತವೆ. ಸುಮಾರು ಅರ್ಧ ಗಂಟೆಗೆ ಒಂದು ಬಸ್ ಆದರೂ ಮೈಸೂರಿಗೆ ಇದ್ದೇ ಇರ್ತವೆ. ಸೊ ಮೈಸೂರು ಹೋಗೋ ಬಸ್ಸೆಲ್ಲ ಮಂಗಳೂರು ಮೇಲಾಗೆ ಹೋಗ್ತವೆ. ಮಂಗಳೂರು, ಮಡಿಕೇರಿ, ಮೈಸೂರು ಕುಂದಾಪುರದಿಂದ. ನೋಡ್ಬೋದು ಇಲ್ಲಿ ಹಾಲ್ಟಿಂಗ್ ಬಸ್ಸು, ಫ್ಲೈ ಬಸ್ ಇದೆ. ಇದೆಲ್ಲ ಸಂಜೆ ಹೊರಡೋ ಬಸ್ಸು. ಐರಾವತ ಕ್ಲಬ್ ಕ್ಲಾಸು.
ಬೆಂಗಳೂರಿನಿಂದ ಬಂದಿರೋ ಬಸ್ಸು ಸಂಜೆ ಹೊತ್ತು ಬೆಂಗಳೂರು ಹೊರಡ್ತಾರೆ ಪುನಃ ಮಲ್ಟಿ ಎಕ್ಸೆಲು. ಹಾಗೆ ಇಲ್ಲೊಂದು ಸ್ಕ್ಯಾನಿಯಾ ಇದೆ, ಅಂಬಾರಿ ಅಂಬಾರಿ ಒಂದಿದೆ. ಹಾಗೆ ಅಂಬಾರಿ ಉತ್ಸವ ಇದೆ ಹಿಂದುಗಡೆ, ಸ್ಲೀಪರ್ AC. ಹಾಗೆ ರಾಜಹಂಸ, ಇದನ್ನು ಬೆಂಗಳೂರು ಬಸ್ಸು, ಮೈಸೂರು ಮೇಲಾಗಿ ಬರೋ ಬಸ್ಸು. ಹಾಗೆ ಇನ್ನೊಂದು ಅಂಬಾರಿ, ಎಲ್ಲ ಹಾಲ್ಟಿಂಗ್ ಇದೆ ಬಸ್ಸು, ಸಂಜೆ ಹೊರಡ್ತಾರೆ ಹೊರಡೋ ಬಸ್ಸು. ಇದೊಂಥರ ಎಲ್ಲ ಓಲೋ ಬಸ್ ಎಲ್ಲ ಒಂದೇ ಪ್ಲೇಸಲ್ಲಿವೆ. ಹಾಗೆ ಇಲ್ಲಿ ಬೋರ್ಡ್ ನೋಡ್ಬೋದು, ನಿಯರೆಸ್ಟ್ ಪ್ಲೇಸ್ ಫ್ರಮ್ ಕುಂದಾಪುರ, ಕುಂದಾಪುರದಿಂದ ಹತ್ತಿರದ ಪ್ಲೇಸ್ ಮೂಕಾಂಬಿಕಾ ಕೊಲ್ಲೂರು 37 ಕಿಲೋಮೀಟ್ರು, ಉಡುಪಿ 36, ಹಟ್ಟಿಯಂಗಡಿ ಗಣಪತಿ ದೇವಸ್ಥಾನ 9, ಆನೆಗುಡ್ಡೆ 6 ಕಿಲೋಮೀಟ್ರು, ಕೊಡಚಾದ್ರಿ ಪೀಕ್ 53 ನೋಡ್ಬೋದು ಇಲ್ಲಿ. ಬೀಚ್ 12 ಕಿಲೋಮೀಟ್ರ್ ಇದೆ. ಅಂದರೆ ಕುಂದಾಪುರದಿಂದ ಹತ್ತಿರ ಇರೋ ಪ್ಲೇಸಸ್ಸು. ಹಾಗೆ ಪ್ಲ್ಯಾಟ್ಫಾರ್ಮ್ ಅಲ್ಲಿ ಯಾವ್ಯಾವ ಪ್ಲೇಸಿಗೆ ಹೋಗ್ತೇವೆ ಅಂತ ಬರೆದಿದ್ದಾರೆ. ಅಂಕಣ 1 ಭಟ್ಕಳ ಸೈಡು, ಅಂಕಣ 2 ತೀರ್ಥಹಳ್ಳಿ, ಚಿತ್ರದುರ್ಗ, ಬೆಂಗಳೂರು, ಮುಂಬೈ, ಪುಣೆ, ಹೈದರಾಬಾದ್. ಅಂಕಣ 3 ಈ ಕಡೆ ಮೈಸೂರು ಕಡೆ ಹೋಗೋ ಬಸ್ ಇವೆಲ್ಲ. ಅಂಕಣ 4. ಅಂಕಣ 5ರಲ್ಲಿ ಉಡುಪಿ, ಮಂಗಳೂರು, ಮಡಿಕೇರಿ, ಪಿರಿಯಾಪಟ್ಟಣ, ಹುಣಸೂರು, ಮಂಡ್ಯ, ಪುತ್ತೂರು, ಸುಳ್ಯ. ಸೊ ಇಲ್ಲೊಂದು ಬಸ್ಸು ಮೈಸೂರಿಗೆ. ಹಾಗೆ ತಿರುಪತಿ, ತಿರುಪತಿ ಬಸ್ ಹೊರಟಿದೆ. ನೆಕ್ಸ್ಟ್ ಧರ್ಮ ಇದು 10:30ಗೆ ಕುಂದಾಪುರದಿಂದ ಹೊರಡೋ ಬಸ್ಸು ರಾಜಹಂಸ ಸಿಟ್ಟಿಂಗು. ಹಾಗೆ ಮತ್ತೊಂದು ಪುತ್ತೂರಿನಿಂದ ಬಂದಿರೋ ಬಸ್ಸು ಪಣಜಿಗೆ, Puttur depot bus, Puttur, Karwar, Panaji, Udupi, Murudeshwar, Kumta, Ankola. 11 ಗಂಟೆ ಸುಮಾರಿಗೆ ಕುಂದಾಪುರದಿಂದ ಹೊರಡ್ತಾ ಇದೆ ಪಣಜಿ ಬಸ್ಸು, ಇಂಟರ್ ಸ್ಟೇಟು. ಹಾಗೆ ಒಂದು ಅಶ್ವಮೇಧ ಬಂದಿದೆ. ಈ ಕಡೆ ಒಂದು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಸುಳ್ಯ, ಕಾರವಾರದಿಂದ ಬಂದಿರೋ ಬಸ್ಸು. ಕಾರವಾರ, ಅಂಕೋಲ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಸುಳ್ಯ. ಕುಕ್ಕೆ ಸುಬ್ರಹ್ಮಣ್ಯ ಸುಳ್ಯ ಧರ್ಮಸ್ಥಳಕ್ಕೆ ಸ್ವಲ್ಪ ಇದೆ, ಹಾಗೂ ಮಂಗಳೂರಾಗೂ ಹೋಗ್ಬೋದು, ಬಟ್ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಇರೋದ್ರಿಂದ ಇದು ಆ ರೂಟ್ ತಗೊಳ್ತಾರೆ, ದೇವಸ್ಥಾನ ರೂಟ್. ಧರ್ಮಸ್ಥಳದಿಂದ ಹುಬ್ಳಿ, ಧರ್ಮಸ್ಥಳದಿಂದ ಬಂದಿರೋ ಬಸ್ಸು, ಧರ್ಮಸ್ಥಳದಿಂದ ಉಡುಪಿ, ಕುಂದಾಪುರ, ಅಂಕೋಲ, ಹುಬ್ಳಿ. ಈ ಧರ್ಮಸ್ಥಳದಿಂದ ಮಂಗಳೂರಾಗಿ ಬರಲ್ಲ, ಬೇರೆ ರೂಟಲ್ಲಿ ಕಾರ್ಕಳ, ಮೂಡಬಿದ್ರೆ ಆ ರೂಟಲ್ಲಾಗಿ ಬರ್ತಾರೆ. ಹುಬ್ಳಿಗೆ ಹೋಗೋ ಬಸ್ಸು. ಇನ್ನೊಂದು ಬಸ್ ಬರ್ತೈತೆ, ನೋಡುವ.
ಎಲ್ಲಿಂದ ಬಂದಿರೋ ಬಸ್ಸು ಅಂತ. ಶಿರ್ಸಿಗೆ ಮಣಿಪಾಲದಿಂದ ಹೊರಟಿರೋ ಬಸ್ಸು. ಮಣಿಪಾಲ, ಭಟ್ಕಳ, ಕುಮಟಾ, ಶಿರಸಿ ಸುಮಾರು 11 ಗಂಟೆ ಹೊರಡೋ ಬಸ್ಸು ಕುಂದಾಪುರದಿಂದ. ಉಡುಪಿ, ಕುಂದಾಪುರ, ಬೈಂದೂರು, ಭಟ್ಕಳ, ಕುಮಟಾ, ಶಿರಸಿ ಹೊರಟಿದ್ದು ಈ ಬಸ್ಸು. ಮಂಕಿ ಹೊನ್ನಾವರ, ಭಟ್ಕಳ ಡಿಪೋ. ಹಾಗೆ ಇಲ್ಲೊಂದು ರಾಜಹಂಸ ಇದೆ ಮೈಸೂರಿಗೆ, ಕುಂದಾಪುರ ಡಿವಿಷನ್. ಆಗಲೇ ಹೇಳಿದಾಗೆ ಮೈಸೂರಿಗೆ ಒಂದು ಅರ್ಧ ಗಂಟೆ ಒಂದು ಬಸ್ ಇದ್ದೇ ಇರ್ತವೆ. ನಾರ್ಮಲ್ ಬಸ್ ಅಥವಾ ರಾಜಹಂಸ ಯಾವ್ದಾದ್ರು ಒಂದು ಇದ್ದೇ ಇರ್ತವೆ. ಕುಂದಾಪುರ, ಮಡಿಕೇರಿ, ಮೈಸೂರು, ಮಂಗಳೂರಾಗಿ ಹೋಗ್ತವೆ. ಇಲ್ಲೊಂದು ಬಸ್ ಬರ್ತಾ ಇದೆ, ಜನ ತುಂಬ ಇದೇ ಬಸ್ಸಿಗೆ ಹತ್ತಿದ್ದಾರೆ. ಇದು ಧರ್ಮಸ್ಥಳಕ್ಕೆ, ಹುಬ್ಳಿಯಿಂದ ಬಂದಿರೋ ಬಸ್ಸು. ಹುಬ್ಳಿಯಿಂದ ಮಂಗಳೂರು ಮೇಲಾಗಿ ಧರ್ಮಸ್ಥಳ ಹೋಗ್ತಾರೆ. ಸೊ ಕೆಲವು ಬಸ್ಸು ಕುಂದಾಪುರದಿಂದ ಕಾರ್ಕಳ, ಮೂಡಬಿದಿರೆ ರೂಟಾಗಿ ಮಂಗಳೂರು ಹೋಗೋದು ಧರ್ಮಸ್ಥಳ ಹೋಗ್ತದೆ. ಈ ಬಸ್ಸು ಮಂಗಳೂರ ಮೇಲಾಗಿ ಹೋಗ್ತದೆ ಧರ್ಮಸ್ಥಳ. ಸೊ ಇದು ನೋಡ್ಬೋದು, ಕುಂದಾಪುರ KSRTC bus stand ಈ ಥರ ಇದೆ. ಪ್ಲ್ಯಾಟ್ಫಾರ್ಮ್ ಏನು ದೊಡ್ಡದಿಲ್ಲ, ಬಟ್ ಚಿಕ್ಕದಾಗಿ ಎಲ್ಲ ಬಸ್ಗಳು ಇಲ್ಲಿ ಬಂದು ಹೋಗ್ತವೆ. ಮಂಗಳೂರಿಂದ ಹುಬ್ಳಿ, ಹುಬ್ಳಿಗೂ ಅಷ್ಟೇ ತುಂಬ ಬಸ್ ಇದೆ. ಅಂದರೆ ಧರ್ಮಸ್ಥಳದಿಂದ ಹುಬ್ಳಿ ಬರೋ ಬಸ್ಸು ಇಲ್ಲಾಗೆ ಹೋಗ್ತದೆ, ಮಂಗಳೂರಿಂದ ಹುಬ್ಳಿ ಬರೋ ಬಸ್ಸು ಕುಂದಾಪುರ ಮೇಲಾಗೆ ಹೋಗ್ತವೆ. ಸೊ ಇದು ಧರ್ಮಸ್ಥಳದಿಂದ ಬಂದಿರೋ ಬಸ್ಸು ಬೈಲಹೊಂಗಲಕ್ಕೆ. ಸುಮಾರು 350-400 ಕಿಲೋಮೀಟ್ರ್ ಇದೆ ಬೈಲಹೊಂಗಲ ಘಟಕ ಇಲ್ಲಿಂದ. ಹುಬ್ಳಿ, ಧಾರವಾಡ, ಬೈಲಹೊಂಗಲ. ಇದು ಧರ್ಮಸ್ಥಳದಿಂದ ಮೂಡಬಿದ್ರೆ, ಕಾರ್ಕಳ ಮೇಲಾಗಿ ಬಂದಿರೋ ಬಸ್ಸು ಹುಬ್ಳಿ ಹೋಗ್ತವೆ. ಸೊ ಹುಬ್ಳಿಗೆ ಸಾಕಷ್ಟು ಬಸ್ ಸಿಗ್ತವೆ ಇಲ್ಲಿ ಕುಂದಾಪುರದಿಂದ. ಆಗಲೇ ಹೇಳಿದಾಗೆ ಧರ್ಮಸ್ಥಳದಿಂದ ಬಂದ ಬಸ್ಸು ಇಲ್ಲಾಗೆ ಹೋಗ್ತವೆ, ಮಂಗಳೂರಿಂದ ಬಂದಿರೋ ಹುಬ್ಳಿ ಬಸ್ಸು ಉಡುಪಿ, ಕುಂದಾಪುರ ಮೇಲಾಗಿ ಹೋಗ್ತವೆ. ಕಾರವಾರದಿಂದ ಸುಬ್ರಹ್ಮಣ್ಯಕ್ಕೆ, Dharmasthala next Subrahmanya last stop. Karwar to Subrahmanya. ಸಂಜೆ ಹೊತ್ತು ಹೊರಡೋ ಬಸ್ಗಳನ್ನು ನೋಡ್ಬೋದು. ಹೆಚ್ಚಾಗಿ ಐರಾವತ ಬಸ್ಸೇ ಇದೆ. ಫ್ಲೈ ಬಸ್ ಇರಲಿ, ಅಂಬಾರಿ ಉತ್ಸವ, ಅಂಬಾರಿ, ಮಲ್ಟಿ ಎಕ್ಸೆಲು ಎಲ್ಲ ಬಸ್ಸು ಕುಂದಾಪುರ ಬಸ್ ಸ್ಟ್ಯಾಂಡಲ್ಲಿ ನೋಡ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹಲವು ಬಸ್ ಸ್ಟ್ಯಾಂಡ್ ವೀಡಿಯೋಗಳನ್ನು ಮಾಡಿ ನಿಮಗೆ ತೋರಿಸ್ತೇನೆ. ಧನ್ಯವಾದ.